ಭಗವಂತ ಹೇಳ್ದ, ನಾನು ನನ್ನ ಭಕ್ತನ ಹೃದಯದೊಳಗಿರ್ತೀನಿ. ಮ ಭಕ್ತರು ಎಲ್ಲಿರ್ತಾರೆ ನಿಂದು? ನೀ ನಿನ್ನ ಭಕ್ತರ ಹೃದಯದಾಗಪ್ಪ. ಭಕ್ತರು ಎಲ್ಲಿರ್ಬೇಕು? ಭಕ್ತರಿಗೆ ನನ್ನ ಹೃದಯದಾಗ ಇಟ್ಕೋತೀನಿ. ಯಾರು ನನಗೆ ನಂಬ್ಯಾರ, ಯಾರು ನನ್ನ ಆಶ್ರಯವನ್ನೇ ಮಾಡ್ಯಾರ, ನನ್ನ ನಾಮಸ್ಮರಣೆ ಮಾಡಲಿಲ್ಲ ಅಂದ್ರೆ ಬೇಚೇನಾಗ್ತಾರ, ನನ್ನ ಪೂಜಾ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಏನೋ ಕಳ್ಕೊಂಡಂಗೆ ಆಗ್ತದ, ಸಮಾಧಾನ ಇರಂಗಿಲ್ಲ ಅವರು. ನನ್ನ ಪೂಜಾ ಪಾಠ ಜಪ ತಪ ನನ್ನೊಳಗೆ ಆನಂದದ ಅವರಿಗೆ, ಪ್ರಪಂಚದೊಳಗೆ ಆನಂದಿಲ್ಲ. ಯಾರು ತಮ್ಮ ತನವನ್ನು ಸಂಪೂರ್ಣ ನನಗೆ ಸಮರ್ಪಣ ಮಾಡ್ಯಾರೋ ಅಂಥವ್ರು ನನ್ನ ಹೃದಯದೊಳಗಿರ್ತಾರ. ಈಗ ನಾ ಆಲಾಹಲ ವಿಷ ಬಾಯಾಗ ಹಿಡ್ಕೊಂಡಿನಿ, ಕುಡ್ದೀನಿ ಅಂದ್ರೆ ಹೃದಯದಾಗಿದ್ದಿದ್ದ ಭಕ್ತರ ನಾಶ ಆಗ್ತಾರ, ಹೊರಗೆ ಬಿಟ್ಟೀನಿ ಅಂದ್ರೆ ಇಡೀ ಜಗತ್ತು ಸುಟ್ಟು ಹೋಗ್ತದ. ವಿಷ ಹೊರಗೂ ಬಿಡೋದು ಬೇಡ, ಒಳಗೂ ನುಂಗೋದು ಬೇಡ ಅಂತ ಗಂಟಲೊಳಗೆ ನಿಲ್ಲಿಸ್ಕೊಂಡ. ಅದು ಗಂಟಲೆಲ್ಲ ಪೂರ ಸುಟ್ಟು ಕಪ್ಪಾಯ್ತು ವಿಷದ ಪರಿಣಾಮ ಆಗಿ. ಅದಕ್ಕೆ ಪರಮಾತ್ಮ ಕಂಠ ಅಂತ ಕುತ್ತಿಗೆ ನೀಲವರ್ಣ ಆದ ಸಲುವಾಗಿ ಅವನಿಗೆ ಹೆಸರು ನೀಲಕಂಠ ಅಂತ ಬಂತು. ಆ ಸಂದರ್ಭದೊಳಗೆ ಎಲ್ಲ ದೇವತೆಗಳು ಕೂಡಿ ಅಭಿಷೇಕ ಮಾಡ್ತಾರೆ ಪರಮಾತ್ಮನಿಗೆ. ನಿರಂತರ ಅವನ ಜಡಿಯೊಳಗ ಜಲಧಾರೆಯನ್ನು ಸುರಿಯಕ್ಕೆ ಪ್ರಾರಂಭ ಮಾಡ್ತಾರೆ ಎಲ್ಲ ದೇವತೆಗಳು ಕೂಡಿ. ಅದು ಯಾವಾಗ ಅಂದ್ರೆ ಶ್ರಾವಣದೊಳಗೆ. ಅದರ ಸಲುವಾಗಿ ಹೇಳ್ತಾ ಇದ್ದಾನ, ಶ್ರಾವಣದೊಳಗ ನನ್ನ ಭಕ್ತರಿಗಾಗಿ ನಾನು ವಿಷಪಾನವನ್ನ ಮಾಡದೆ ಸಕಲ ಲೋಕದ ರಕ್ಷಣೆ ಮಾಡ್ದ. ವಿಷದ ಪರಿಣಾಮ ತಗ್ಗಿಸೋ ಸಲುವಾಗಿ ಚಂದ್ರನಿಗೆ ನನ್ನ ಜಡೆಯನ್ನಿಟ್ಕೊಂಡೆ, ಸರ್ಪವನ್ನು ನನ್ನ ಕುತ್ತಿಗೆಗೆ ಸುತ್ತಕೊಂಡೆ, ಮ್ಯಾಲ ಗಂಗಾ, ಅದ್ರ ಮ್ಯಾಲ ನನ್ನ ಭಕ್ತರ ಜಲಧಾರ, ಅದರಿಂದ ನನ್ನ ಮನಸ್ಸು ಪ್ರಸನ್ನ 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 ಆಯಿತು. ಅದಕ್ಕೆ ನಾ ಶ್ರಾವಣ ಮಾಸಕ್ಕೆ ಆಶೀರ್ವಾದ ಮಾಡೀನಿ. ಇವತ್ತು ಒಂದೇ ದಿನ ಅಲ್ಲ, ಈ ಭೂಮಿ ಇರುತನ ವರ್ಷಿಗೊಮ್ಮೆ ಎಷ್ಟು ಸಾರಿ ಶ್ರಾವಣ ಬರ್ತದ. ಶ್ರಾವಣ ಮಾಸದೊಳಗೆ ನನಗೆ ಅಭಿಷೇಕ ಮಾಡಿದವರಿಗೆಲ್ಲನೂ ಇವತ್ತ ದೇವತೆಗಳಿಗೆ ಏನು ಫಲ ಕೊಟ್ಟೇನೋ ಅವರೆಲ್ಲರಿಗೆ ಅದೇ ಫಲ ಕೊಡ್ತೀನಿ ಅಂತ ಪರಮಾತ್ಮ ಸ್ಕಂದ ಪುರಾಣದೊಳಗೆ ಹೇಳಿದ್ದಾನೆ. ಅದರ ಸಲುವಾಗಿ ಎಲ್ಲ ಊರೊಳಗ, ಎಲ್ಲ ಗುಡಿ ಗುಂಡಾರದೊಳಗ ಶ್ರಾವಣದೊಳಗ ನಮ್ಗೆ ಗೊತ್ತದನೋ ಗೊತ್ತಿಲ್ಲೋ ಆ ಮಾತು ಬೇರೆ, ಯಾಕೆ ಮಾಡಬೇಕು ಏನಿಲ್ಲ ಗೊತ್ತದ ಇಲ್ಲ ಗೊತ್ತಿಲ್ಲ. ಆದ್ರೆ ಶ್ರಾವಣ ಬಂತು ಅಂದ್ರೆ ಮನುಷ್ಯನ ಮನಸ್ಸು ಪವಿತ್ರ ಆಗ್ತದ. ಶ್ರಾವಣ ಬಂತಂದ್ರೆ ಆಚಾರ ತನ್ನಿಂದ ತಾನೇ ಪವಿತ್ರ ಆಗ್ತದ, ಮನಸ್ಸು ಅಂಜಾಕ ಚಾಲು ಮಾಡ್ತದ. ಇದೊಂದು ತಿಂಗಳನ್ನ ಏನು ಮಾಡಂಗಿಲ್ಲಪ್ಪ, ಸುಮ್ಮ ಆರಾಮ್ ಸಂಗತಿರ್ತೀನಿ, ಉಂಡು ಮನೆಗೆ ಮಲ್ಕೊಳ್ಳ್ಯಾಕ, ಆದ್ರೆ ಬೇರೆ ಏನು ಕೆಲಸ ಮಾಡಂಗಿಲ್ಲ, ನಾನು ಭಗವಂತನ ಭಜನ ಮಾಡ್ತೀನಿ ಅಂತ ತಿಳ್ಕೊಂಡು ಮನುಷ್ಯ ಸಾತ್ವಿಕ ಜೀವನ ಮಾಡ್ತಾನ ಶ್ರಾವಣ.
ಅದರ ಸಲುವಾಗಿ ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಹೇಳ್ತಾ ಈ ಶ್ರಾವಣದೊಳಗೆ ಪುರಾಣ ಪಠಣ ಮಾಡಬೇಕು, ಈ ಶ್ರಾವಣದೊಳಗೆ ಪತ್ರಿ ಏರಿಸ್ಬೇಕು, ಈ ಶ್ರಾವಣದೊಳಗೆ ದೇವರ ಅಭಿಷೇಕ ಮಾಡಬೇಕು, ಚರಿತ್ರ ಪಾರಾಯಣ ಮಾಡಬೇಕು, ಸಂತರ ಕಥೆಯನ್ನು ಕೇಳಬೇಕು, ಪ್ರವಚನ ಎಲ್ಲರಿಗೆಲ್ಲಿ ಸಿಗ್ತದ ಸಿಗಂಗಿಲ್ಲ, ಇವೆಲ್ಲ ಸ್ವಾಧ್ಯಾಯಾದಿಗಳನ್ನು ಮಾಡಿ ಭಗವಂತನ ವಿಶೇಷ ಕೃಪೆಯನ್ನು ಪಡೆದುಕೊಂಡು ಮನುಷ್ಯ ಜನ್ಮದ ಸಾರ್ಥಕ್ಯವನ್ನು ಮಾಡಿಕೊಳ್ಳಿ ಅಂತ ತಿಳ್ಕೊಂಡು ಅನಾದಿ ಕಾಲದಿಂದ ನಮ್ಮ ಋಷಿ ಮುನಿಗಳು ಈ ಪರಂಪರೆಯನ್ನು ನಮಗೆ ಹಾಕೊಂಡು ಬಂದಿದ್ದಾರೆ. ಅದರ ಸಲುವಾಗಿ ನಾವಾದರೂ ಸಿದ್ಧಾರೂಢಪ್ಪ ಯಾರು? ಸಾಕ್ಷಾತ್ ಪರಮಾತ್ಮ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ, ಒಬ್ಬ ಯೋಗಿ ಬಂದಾನವ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂಥ ಚಂಗುಳ್ಳ ಕೊಡವ. ಇವೆಲ್ಲ ಮಾತುಗಳನ್ನು ನಾವು ನಾವು ನೆನಪು ಮಾಡಿಕೊಂಡ್ರ ಸಿದ್ಧಾರೂಢಪ್ಪ ಸಾಕ್ಷಾತ್ ಪರಮಾತ್ಮ ಅದಾನ. ಪಿತಾಂಬರಯ್ಯನವ್ರು ಬರೀತಾರೆ, ಶೂಲಪಾಣಿ ಅವತಾರವಿದೆಂದು ಲೀಲೆಯಿಂದ ಕೇಳರು ನೋಡುತ್ತಾ ಬಂದು ಬಾಲ ಸಿದ್ಧಗೆ ಬೇಡಿ ಕೊಂಬುವರೊಂದು ಹಿಂಗೆ ಕಾಲ ಕಾಲಕ್ಕೆ ಅವತರಿಸು ನೀನೆಂದು ಸಿದ್ಧಾರ್ಥಪ್ಪ ಪ್ರಾರ್ಥನೆ ಮಾಡ್ತಾರೆ. ಸಿದ್ಧಾರೂಢಪ್ಪ ಸಾಕ್ಷಾತ್ ಶಿವನ ಅವತಾರ ಅಂತ ಒಂದನೇ ಅಧ್ಯಾಯದೊಳಗೆ ಸ್ಪಷ್ಟವಾಗಿ ವರ್ಣನೆ ಮಾಡ್ಕೊಂಡು ಬಂದಿದ್ದಾರ ಶಿವದಾಸ್ ಮಹಾಸ್ವಾಮಿಗಳು. ನೀವು ಹೆಂಗೆ ಹೇಳ್ತೀರಿ ಅಂದ್ರೆ ಅವರಂದರು, ಇದು ಭಕ್ತರ ಅನುಭವದ. ಆ ಕಾಲಕ್ಕೆ ಇದ್ದಿರ್ತಕ್ಕಂಥ ಮೂರ್ಧನ್ಯ ಮಹತ್ವರು ಮಹಾನ್ ಮಹಾನ್ ಯೋಗಿಗಳೆಲ್ಲ ಮನಸ್ಸ ಒಪ್ಪಿದಾರ ಸಿದ್ಧಾರೂಢ ಅಂದ್ರೆ ಪರಮಾತ್ಮ ಅಂತ ತಿಳ್ಕೊಂಡು. ನಾವು ನಾಗ್ಲಿಂಗಜ್ಜ ಇರ್ಬೋದು, ಶಿಶುನಾಳ ಶರೀಫ ಶಿವಗಳಿರ್ಬೋದು, ಗರಗದ ಮಡಿವಾಳ ಶಿವಯೋಗಿಗಳಿರ್ಬೋದು, ವಜ್ರೇಶ್ವರಿಯ ನಿತ್ಯಾನಂದ ಮಹಾಸ್ವಾಮಿಗಳಿರ್ಬೋದು, ಆ ಬ್ರಹ್ಮ ಚೈತನ್ಯ ಮಹಾರಾಜರಿರ್ಬೋದು, ತುಕಾರಾಮ್ ಚೈತನ್ಯ ಮಹಾರಾಜರಿರ್ಬೋದು, ಹುರಿಗಡ್ಲಿ ಅಜ್ಜವರಿರ್ಬೋದು, ಚುಳಗುರುಕಿ ತಾತ ಅವರಿರ್ಬೋದು. ಆ ಕಾಲಕ್ಕೆ ಎಷ್ಟು ಜನ ಮಹಾಪುರುಷರಾಗ್ಯಾರ ಶಿರಡಿ ಸಾಯಿಬಾಬಾನ ಹಿಡ್ಕೊಂಡು ಎಲ್ಲರೂ ಒಂದೇ ಮಾತಂತಿರು, ಹುಬ್ಬಳ್ಳಿ ಸಿದ್ಧಾರೂಢ ಅಂದ್ರೆ ಕೈಲಾಸದ ಪರಮಾತ್ಮನೇ ಭೂಮಿ ಮ್ಯಾಲ ಸಿದ್ಧಾರೂಢಾಗಿ ಮಹಿಮಾ ತೋರ್ಲತನ ಅಂತ ಎಲ್ಲ ಮಹಾತ್ಮರು ಒಮ್ಮೂರಿನಿಂದ ಮಾತಾಡ್ತಿದ್ರು. ಅದರ ಸಲುವಾಗಿ ಎಲ್ಲ ಸಂತರು, ಸಂತರ ಮಾತು ಸುಳ್ಳಿರಂಗಿಲ್ಲ, ಸಂತರ ಮಾತು ಬನಾವಟ್ ಇರಂಗಿಲ್ಲ, ಸಂತರ ಮಾತಿನೊಳಗೆ ಯಾವ ಥರ ಸ್ತುತಿ ಇರಂಗಿಲ್ಲ, ಸಂತರ ಮಾತಿನೊಳಗೆ ಯಾರ ನಿಂದ ಇರಂಗಿಲ್ಲ. ಸಮತ್ವವನ್ನು ಹೃದಯದಲ್ಲಿ ಧಾರಣ ಮಾಡಿರುವ ಸಂತರು, ಸತ್ಯವ್ರತ ಶೀಲರಾಗಿರುವ ಸಂತರು ಸಿದ್ಧಾರೂಢಪ್ಪ ನೋಡಿ ಒಂದು ನಿರ್ಣಯಕ್ಕೆ ಬರ್ತಾರ, ಸಿದ್ಧಾರೂಢ ಅಂದ್ರೆ ಸಾಕ್ಷಾತ್ ಭಗವಂತ. ಅದಕ್ಕೆ ಇಲ್ಲಿ ಬಹಳ ಚಂದ ಮಾತಾಡಿದರು ಸದ್ಗುರುನಾಥನ ಅನುಪಮವಾದ ಕಥಾಮೃತ. ಸಿದ್ಧಾರೂಢಪ್ಪನ ಉಪಾಸನ ಅಂದ್ರೆ ಶಿವನ ಉಪಾಸನೆ.
ಶಿವನ ಅಭಿಷೇಕ ಬೇರೆ ಅಲ್ಲ, ಸಿದ್ಧಾರೂಢಪ್ಪನ ಅಭಿಷೇಕ ಬೇರೆ ಅಲ್ಲ. ಶಿವನಿಗೆ ಪತ್ರಿ ಏರ್ಸೋದು ಬೇರೆ ಅಲ್ಲ, ಸಿದ್ಧಾರೂಢಪ್ಪಗೆ ಪತ್ರಿ ಏರ್ಸೋದು ಬೇರೆ ಅಲ್ಲ. ಬಾರ ಜ್ಯೋತಿರ್ಲಿಂಗಕ್ಕೆ ಹೋಗಿ ಹೈರಾಣ ಆಗಕ್ಕೆ ಜರೂರತೆ ಇಲ್ಲ. ಸಿದ್ಧಾರೂಢಾಯ ನಮಃ ಅಂತ ಸಿದ್ಧಾರೂಢಪ್ಪಗೆ ಒಂದು ಪತ್ರಿ ಏರ್ಸ್ರಿ, ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ಮುಟ್ತಾವ. ಅಷ್ಟೇ ಅಲ್ಲ, ಕೈಲಾಸದ ಶಂಕರನ ಪಾದಕ್ಕೂ ನೀವು ಕೊಳನಾಗ ಏರ್ಸಿದ ಪತ್ರಿ ಮುಟ್ಬಾದ. ಇದು ಶಾಸ್ತ್ರದ ನಿರ್ಣಯ. ಸಿದ್ಧಾರೂಢಪ್ಪನೇ ಪರಮಾತ್ಮ ಅಂದ ಮೇಲೆ ಸಿದ್ಧಾರೂಢಪ್ಪನ ಸೇವಾ ಸಾಕ್ಷಾತ್ ಭಗವಂತನ ಸೇವಾದ. ನಮ್ಮಲ್ಲಿ ಶ್ರದ್ಧಾ ಬೇಕು, ನಮ್ಮಲ್ಲಿ ನಿಷ್ಠಾ ಬೇಕು. ಅದರ ಸಲುವಾಗಿ ಬಹಳ ಸುಂದರವಾದ ಚರಿತಾಮೃತ ಸಿದ್ಧಾರೂಢಪ್ಪನ ಕಥಾಮೃತ ಕೇಳೋದು ಬಹಳ ದೊಡ್ಡ ಭಾಗ್ಯ. ಇದು ಎಲ್ಲರಿಗೂ ಸಿಗಂಗಿಲ್ಲ, ಎಲ್ಲರಿಗೂ ಸಿಗಂಗಿಲ್ಲ. ಭೋಗ ಭಾಗ್ಯ ದೊಡ್ಡ ಮಾತಲ್ಲ, ಯೋಗ್ಯ ಗುರುವು ಸುಮ್ಮನೆ ಸಿಗುವುದಿಲ್ಲ. ಭಾಗ್ಯವಂತಗೆ ದಕ್ಕತಾವೋ ಚರಣ, ಹಾಗ ನಿರಳು ಮಾಡುವನು ಧ್ಯಾನ. ಮೊನ್ನೆ ಗುರು ಪೂರ್ಣಿಮಾಕ್ಕೆ ಒಂದು ಪದ್ಯ ಲಾಂಚ್ ಮಾಡಿ ಯೂಟ್ಯೂಬಿಗೆ ಬಿಟ್ಟಿನಿ. ಇದು ಏನದ ಅಂದ್ರೆ ಸಿದ್ಧಾರೂಢಪ್ಪ ಸಾಮಾನ್ಯ ಅಲ್ಲ, ಸಿದ್ಧಾರೂಢಪ್ಪ ಸಾಮಾನ್ಯ ಅಲ್ಲ. ಸಂಸಾರ ಅದು ಶ್ರೀಮಂತ ಆಗ್ಬೋದು, ಅದು ಬಡವಾಗ್ಬೋದು, ಚಂದ ಮನಿ ಇರ್ಬೋದು, ಕುಂತೊಡ್ಯಾಡ ಕಾರ್ ಇರ್ಬೋದು, ಊರಾಗ ಎಲ್ಲರ್ಕಿನ್ನ ಶ್ರೀಮಂತ ಇರ್ಬೋದು, ತಾಲೂಕಿನೊಳಗೆ ಎಲ್ಲರ್ಕಿಂತ ದೊಡ್ಡ ಶ್ರೀಮಂತ ಇರ್ಬೋದು, ಜಿಲ್ಲಾದೊಳಗಿರ್ಬೋದು, ರಾಷ್ಟ್ರದೊಳಗಿರ್ಬೋದು, ಇಡೀ ಜಗತ್ತಿನಾಗೆ ಎಲ್ಲಕ್ಕಿಂತ ಭೋಗಿ ಮನುಷ್ಯ ದೊಡ್ಡ ಸಾಹುಕಾರನ ಅಂದರು ಅದೇನು ದೊಡ್ಡ ಮಾತಲ್ಲ. ನಮ್ಮ ರಾಜ ಮಹಾರಾಜರ ಭೋಗಕ್ಕನು ಅದೇನಂತ ದೊಡ್ಡ ಮಾತು, ಅದೇನಂತ ದೊಡ್ಡ ಮಾತು. ಯೋಗ್ಯ ಗುರುವು ಸುಮ್ಮನೆ ಸಿಗುವುದಿಲ್ಲ. ಯೋಗ್ಯ ಗುರು ಸುಮ್ಮನೆ ಹೆಂಗೆ ಸಿಗ್ತಾನ? ಅನಂತ ಜನ್ಮದ ಪುಣ್ಯ ಬೇಕು. ಭಗವಾನ್ ಶಂಕರಾಚಾರ್ಯರ ಅಭಿಪ್ರಾಯದ ಇದು. ವಿವೇಕ ಚೂಡಾಮಣಿ ಗ್ರಂಥದೊಳಗೆ ಸ್ಪಷ್ಟ ಬರೀತಾರೆ, ಮನುಷ್ಯ ಆಗಿ ಹುಟ್ಟೋದು, ಯೋಗ್ಯವಾಗಿರುವ ಸದ್ಗುರು ಸಿಗೋದು, ಇವೆಲ್ಲ ಪುಣ್ಯವಂತನಿಗೆ ಸಿಗ್ತದಪ್ಪ, ಪುಣ್ಯವಂತನಿಗೆ ಸಿಗ್ತದ. ಸದ್ಗುರು ಚರಣ ಪ್ರಾಪ್ತ ಆಗು ಅಂದ್ರ ಅವು ದಕ್ಕಬೇಕಲ್ಲ. ಯಾರ ಹೃದಯದೊಳಗೆ ಸದ್ಗುರು ಚರಣ ನಿತ್ಯ ನೋಡ್ತಾರ, ಯಾರು ತಮ್ಮ ಹೃದಯದೊಳಗೆ ಸದ್ಗುರುವನ್ನು ಉಪಾಸನ ಮಾಡ್ತಾರ, ಯಾರು ಸಿದ್ಧಾರೂಢಪ್ಪನ ಸ್ತೋತ್ರ ಮಾಡ್ತಾರ, ಮನದೊಳು ನಿಮ್ಮ ನೆನಪು ತುಂಬಿ ಕೂಡಲ ಸಂಘ ಚರಣ ಕಮಲದೊಳಗಾನು ತುಂಬಿ ಏನಂತಾರಲ್ಲ, ಹೃದಯದೊಳಗ ಸದ್ಗುರುನಾಥನ ಚರಣ ಇಟ್ಕೋಬೇಕಂದ್ರ ಅವ ಎಂಥ ಭಾಗ್ಯವಂತಿರ್ಬೇಕ್ರಿ. ಸಂಸಾರ ಇಟ್ಕೋತೇವು ನಾವು ಮನಸ್ಸಿನ, ಮನಸ್ಸಿನಲ್ಲಿ ಸಂಸಾರ ಮಾಡ್ತೇವು, ಮನಸ್ಸಿಲ್ದ ಮನಸ್ಸು ಪರಮಾರ್ಥ ಮಾಡ್ತೇವೆ. ಯಾಕ ನಮಗೆ ಗೊತ್ತದ ಇದು ಮಾಡಿದ್ರೆ ಇದು ಸಿಗ್ತದ. ಸಂಸಾರ ಮನಸ್ಸಿನಲ್ಲಿ ಮಾಡ್ತೇವೆ, ಲಕ್ಷ್ಯ ಕೊಟ್ಟು ಮಾಡ್ತೇವೆ, ಪರಮಾರ್ಥ ಹೆಂಗಾದ್ರೆ ನಡೀತದ ಅಂತ ಮಾಡ್ತೇವೆ. ಮನಸ್ಸಿದ್ರೆ ಬಂತು, ಇಲ್ಲ ಅಂದ್ರೆ ಬಂತು. ಆದ್ರೆ ಭಾಗ್ಯವಂತನಾಗಿರ್ತಕ್ಕಂಥ ಮನುಷ್ಯ ಮನಸ್ಸಿಲ್ದ ಮನಸ್ಸು ಸಂಸಾರ ಮಾಡ್ತಾನ, ಮನಸ್ಸಿನ ಪರಮಾರ್ಥ ಸಾಧನ ಮಾಡ್ತಾನ.
ಅದರ ಸಲುವಾಗಿ ಏನೆಲ್ಲ ತ್ಯಾಗ ಮಾಡ್ತಾನ, ಗುರುಚರಣವನ್ನು ತ್ಯಾಗ ಮಾಡಂಗಿಲ್ಲ ಅವ. ಅವನಿಗೆ ಚರಣ ದಕ್ಕ್ಯಾವ. ಯಾಕೆ ದಕ್ಕ್ಯಾವ ಅಂದ್ರೆ ಅವನು ಪುಣ್ಯದ ಅಂತಃಕರಣ ಅದ. ಸದ್ಗುರುವಿಗೆ ತನ್ನ ಹೃದಯದೊಳಗೆ ನಿತ್ಯ ಉಪಾಸನ ಮಾಡ್ತಾನೆ. ಮಂದಿ ಎಲ್ಲ ಗುಣಿಯಾಗ ಮಾಡ್ತಿರ್ಬೇಕು, ಅವ ತನ್ನ ಹೃದಯದೊಳಗೆ ಮಾಡ್ತಾನೆ. ಏಟ್ ಚಂದ ಹೇಳಿದ್ರು ಬಸವಣ್ಣನವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ನನ್ನ ಹೃದಯನೇ ಮಂದಿರದ ಗರ್ಭಗುಡಿಯದ, ಇದ್ರೊಳಗೆ ಪೀಠ ಅದ, ಅದರ ಮ್ಯಾಲ ಕೂಡಲ ಸಂಗನಿಗೆ ಸ್ಥಾಪನೆ ಮಾಡೀನಿ. ಸದಾ ಅವನಿಗೆ ನೋಡ್ಕೊಂತ, ಅವನಿಗೆ ನೆನೆಸ್ಕೊಂತ, ಅವನಿಗೆ ಹಾಡ್ಕೊಂತ, ಅವನ ಭಜನೆ ಮಾಡ್ಕೊಂತ ಅವನ ಸ್ಮೃತಿಯೊಳಗಿರ್ತೀನಿ ಅಂತ ಬಸವಣ್ಣನವರು. ಹೆಂಗಿರಬೇಕು? ಇದಕ್ಕೆ ನಿಜವಾದ ಸಾಧನ ಅಂತ ಕರೀತಾರೆ. ಭಾಗ್ಯವಂತಗೆ ದಕ್ಕತವು ಚರಣ, ಹಗಲಿರಳು ಮಾಡುವುದು ಧ್ಯಾನ. ಅವ ನಿರಂತರ ಅವನಿಗೆ ನೆನಪು ಹೋಗಲ್ಲ ಗುರುವಿಂದು, ಗುರುವಿಗೆ ಮರೆಯಂಗಿಲ್ಲವ. ಗುರುವನ್ನು ಸದಾ ಸರ್ವದ ನೆನೆಸ್ಕೊಂತ ನೆನೆಸ್ಕೊಂತ ಗುರುವಿನ ನೆನಹಿನೊಳಗನೆ ಅವನ ಜೀವನದ ಗತಿ ಇರ್ತದ. ಭಗವಂತನ ಸ್ಮೃತಿಯೊಳಗೆ ಅವನು ಬದುಕು ಹಸನಾಗ್ತದ. ಸದ್ಗುರುವನ್ನು ಆಶ್ರಯಿಸಿ ತನ್ನ ಜನ್ಮವನ್ನು ಧನ್ಯ ಮಾಡ್ಕೊತಾನೆ. ಅಂದ್ರೆ ಸಲುವಾಗಿ ಸಿದ್ಧಾರ್ಥಪ್ಪನ ಚರಿತ್ರೆ ಸಾಮಾನ್ಯ ಅಲ್ಲ. ವೇದ, ಉಪನಿಷತ್ತುಗಳು, ಆಗಮ ಪುರಾಣಗಳು, ಇತಿಹಾಸಗಳು ಇವೆಲ್ಲದರೊಳಗೇನು ತತ್ವ ಅದಲ್ಲ, ಅದರ ತತ್ವದ ಸಾರ ಸಿದ್ಧಾರೂಢಪ್ಪನ ಚರಿತ್ರೆ ಅದ.